ಕೃಷ್ಣ ಬೈರೇಗೌಡರು, ಜಮೀರ್ ಎಲ್ಲರೂ ಕೂಡ ಐಷಾರಾಮಿ ಜೆಟ್ಟಲ್ಲಿ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಸಾರ್ವಜನಿಕವಾಗಿ ಭಾರಿ ಟೀಕೆ ಆಗ್ತಾ ಇರ್ತಕ್ಕಂಥ ಜೊತೆ ಬಿಜೆಪಿ ಅವರು ಕೂಡ ಟ್ವೀಟ್ ಮಾಡಿ ಖಂಡಿಸಿದ್ದಾರೆ.
ವಿಡಿಯೋನ ಜಮೀರ್ ಅಹ್ಮದ್ ಅವರು ಶೇರ್ ಮಾಡ್ಕೊಂಡವ್ರೆ ಟ್ವಿಟಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ.
ಅಂದ್ರೆ ಇಂಥ ಜನರ ತೆರಿಗೆ ಹಣದಲ್ಲಿ ಈ ರೀತಿಯ ಪೋಲ್ ಮಾಡುವಂಥದ್ದು, ಐಷಾರಾಮಿ ಜೆಟ್ಟಲ್ಲಿ ಬರುವಂಥದ್ದು ಹೇಗಿದೆ?
ನಾನು ನೋಡಲಿಲ್ಲ ಯಾವ ಥರ ಸ್ಪೆಷಲ್ ಪ್ಲೇನ್ನಲ್ಲಿ ಬಂದಿದ್ದಾರೆ ಅನ್ನೋದು ಅಷ್ಟು ಗೊತ್ತು. ಅದರಲ್ಲಿ ಕುರ್ಚಿ ಯಾವ ಕಡೆ ಇದೆ, ಟೇಬಲ್ ಯಾವ ಕಡೆ ಇದೆ, ಅದು ಎಷ್ಟು ಲಕ್ಸುರಿಯಸ್ ಆಗಿತ್ತು ಅನ್ನೋದೆಲ್ಲ ನನಗೆ ಗೊತ್ತಿಲ್ಲ.
ನಿಗಮ ಮಂಡಳಿ ವಿಳಂಬ ಆಗ್ತಿದೆ ಸರ್, ಹೋಗಿ ಬಂದ ಮೇಲೂ ಅದು ಪ್ರಕಟ ಆಗಿದೆ.
ಅದೇ ಏನು ಚರ್ಚೆ ಮಾಡಿದ್ದಾರೆ, ಇಬ್ಬರೂ ಕೂಡ ಹೋಗಿದ್ದರು, ನಮ್ಮ CLP ನಾಯಕರು ಮತ್ತು ಮುಖ್ಯಮಂತ್ರಿಗಳು, ಜೊತೆಗೆ PCC president. ಅಲ್ಲಿ ಏನು ಚರ್ಚೆ ಆಗಿದೆ ಅಂಥೇಳಿ ಗೊತ್ತಾಗಿಲ್ಲ ನಮಗೆ. ನಿಧಾನ ಆಗ್ತದೆ ಅಂಥೇಳಿ ಮಾಧ್ಯಮದ ಮೂಲಕ ಗೊತ್ತಾಗಿರೋದಷ್ಟೇ ಬಿಟ್ಟರೆ ನಾನು ಯಾರು ಅವರಿಬ್ಬರ ಜೊತೆಯಲ್ಲೂ ಕೂಡ ಈ ವಿಷಯದಲ್ಲಿ ಚರ್ಚೆ ಮಾಡಿಲ್ಲ.
ಸರ್, ನಿನ್ನೆ ಸಿಎಂ ಭೇಟಿ ಆಗಿದ್ರಿ, ನಿನ್ನೆ ಸಂಜೆ ಸಿಎಂ ಜೊತೆ ಸುದೀರ್ಘ ಚರ್ಚೆ ಮಾಡಿದ್ರಿ ಅಂತ ನಿನ್ನೆ ಏನ್ ವಿಚಾರ ಸರ್? ಏನು
ಅಲ್ಲ, ಕ್ಯಾಬಿನೆಟ್ ಇತ್ತು. ಕ್ಯಾಬಿನೆಟ್ ಆದಮೇಲೆ ಅವ್ರ ಜೊತೆಯಲ್ಲಿ ಬಂದು ಕೆಲವು ವಿಷಯಗಳು ನಮ್ಮ ಇಲಾಖೆಗೆ ಸಂಬಂಧಪಟ್ಟ, ಯಾಕೆಂದರೆ ಹೊಸ ವರ್ಷ ಬರ್ತಾಯಿದೆ, ಸೆಕ್ಯೂರಿಟಿ ಅರೇಂಜ್ಮೆಂಟ್ಸು. ಇವತ್ತು 11 ಗಂಟೆಗೆ ಸಭೆ ಕರೆದಿದ್ದೀನಿ ನನ್ನ ಚೇಂಬರ್ನಲ್ಲಿ DG ಅವ್ರನ್ನ, ಕಮಿಷನರ್ನ ಮತ್ತು ಕಾರ್ಪೊರೇಷನ್ ಕಮಿಷನರ್ನ, ಆಮೇಲೆ ಮೆಟ್ರೋದವ್ರನ್ನ, ಯಾರ್ಯಾರಿಗೆ ಸಂಬಂಧಪಡುತ್ತೆ ಅವ್ರನ್ನೆಲ್ಲರನ್ನೂ ಕೂಡ ಇವತ್ತು ಸಭೆ ಕರೆದಿದ್ದೀನಿ. ಯಾವುದೂ ಅಹಿತಕರವಾದ ಘಟನೆ ಆಗಬಾರ್ದು ಅಂಥೇಳಿ. ಅದರ ಜೊತೆ ಕೂಡ ಈಗಾಗಲೇ ತಮಗೆ ಗೊತ್ತಿದ್ದಂಗೆ ಕೋವಿಡ್ಡು TN1 ಅಂತಕ್ಕಂಥ ಒಂದು ಇದು ವೈರಸ್ ಬಂದಿದೆ ಅಂಥೇಳಿ ಈಗೆಲ್ಲ ದೇಶದಲ್ಲೆಲ್ಲ ಈಗೆಲ್ಲ ಸೆನ್ಸಿಟೈಸ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆಯೂ ಕೂಡ ಪೊಲೀಸ್ನವರ ರೋಲ್ ಏನಿದೆ ಇರುತ್ತೆ ಅನ್ನೋದನ್ನು ಕೂಡ ನಾನು ಚರ್ಚೆ ಮಾಡ್ತೇನೆ.
11 ಗಂಟೆಗೆ ಸರ್ ವಿಧಾನಸೌಧ.
11 ಗಂಟೆ ವಿಧಾನಸೌಧ.
ವಿಧಾನಸೌಧ ಸರ್?
Thank you.
ಕೊಡಿ ಬಿಡಿ ಅಣ್ಣ.